Bro, cinema ಹೇಗಿತ್ತು?
ಸಖತ್ತಾಗಿದೆ.
ಹೆಂಗಿದೆ ಆ್ಯಕ್ಟಿಂಗ್ ಎಲ್ಲ, ಫೈಟ್ ಸೀನ್ಸ್, ಸಾಂಗ್ಸ್?
ಪಕ್ಕ ಪಕ್ಕ ತೌಸಂಡ್ ಕ್ರೋರ್ ಆಗೇ ಆಗುತ್ತೆ.
ಮೇಡಮ್, ಸಿನಿಮಾ ಹೇಗಿದೆ?
ಚೆನ್ನಾಗಿದೆ.
ಯಾರ ಆ್ಯಕ್ಟಿಂಗ್ ಇಷ್ಟ ಆಯ್ತು ಮೇಡಮ್?
ಎಲ್ಲರ ಆ್ಯಕ್ಟಿಂಗು ಇಷ್ಟ ಆಯಿತು.
ಇನ್ನೂ ಎಷ್ಟು ದಿನ ಹೋಗ್ಬೋದು ಮೇಡಮ್ ಮೂವಿ?
ಗೊತ್ತಿಲ್ಲ, ಹಂಡ್ರೆಡ್ ಡೇಸ್ ಹೋಗ್ಬೋದು.
ಬ್ರೋ, ಸಿನಿಮಾ ಹೇಗಿದೆ?
Super film.
Bro, cinema
super ಆಗಿತ್ತು.
ಸೂಪರ್ ಆಗಿದೆ.
ಮೇಡಮ್, ಸಿನಿಮಾ ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ.
ಬ್ರೋ, ಮೂವಿ ಹೇಗಿದೆ?
ಸರ್, ಒಳಗಡೆ ಹೋಗಿ ಕೈ ಮುಗಿದು ಬಂದ್ಬಿಡಿ, ಏನು ಮಾತಾಡೋಕ್ಕೆ ಆಗಲ್ಲ. ರಿಷಬ್ ಶೆಟ್ಟಿ ಅವ್ರು ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡು ಹೋಗ್ಬಿಟ್ಟಿದ್ದಾರೆ.
ಇನ್ನೂ ಎಷ್ಟು ದಿನ ಹೋಗ್ಬೋದು ಸರ್ ಮೂವಿ?
ಸರ್, ನೀವು ಲೈಫ್ ಟೈಮ್ ಸಿನಿಮಾ ನೋಡ್ಬೋದು. ನನ್ನ ಮೈ ಜುಮ್ ಅಂತ ಇದೆ, ನಾನು ತೋರಿಸ್ತೀನಿ ನೋಡಿ, ಕ್ಯಾಮ್ರಾ ಬೇಕಾದ್ರೆ ನೋಡಿ. ಗೂಸ್ ಬಂಪ್ಸು ಎರಡು ಸೀನ್ ಇದೆ, ನೀವು ಅದು ನೋಡೋಕ್ಕಾದ್ರೂ ಸಿನಿಮಾ ಹೋಗ್ಬೋದು.
ಕಾಂತಾರ ಚೆನ್ನಾಗಿದೆ, kantarachapter one ಚೆನ್ನಾಗಿದೆ ಸರ್ ಮೂವಿ?
ಸರ್, ಅದೊಂದು ಅಂತ ಕತೆ, ಇದೊಂದು ಅಂತ ಕತೆ, ಇನ್ನೊಂದು ಅಂತ ಕತೆ ಇದೆ. ಇದು ನಾನು ಏನು ಹೇಳೋಕ್ಕಾಗಲ್ಲ, ಮೈ ಜುಮ್ ಅಂತ ಇದೆ ನೋಡಿ. ಮಸ್ತು ಸರ್. ಇದನ್ನು ನಾವು ಯಾರು ಚಿಕ್ಕವ್ರು ಸರ್, ತುಂಬ ಚಿಕ್ಕವರು, ನಾವು ಕುತ್ಕೊಂಡು ನೋಡೋರು. ಮಾಡಿದ್ದಾರೆ ಮೂರು ವರ್ಷದಿಂದ. ಅಪ್ಪ, ಹ್ಯಾಟ್ಸ್ ಆಫ್ ಅವ್ರಿಗೆ, seriously hats off.
Sir, movie ಹೇಗಿದೆ ಸರ್?
ಸೂಪರ್ ಮೂವಿ ಅಷ್ಟೇ.
ಮೂವಿ ಹೇಗಿದೆ?
ತುಂಬ ಚೆನ್ನಾಗಿದ್ದಿತ್ತು. Must watch, especially in theatre. ಬಂದು ಒಂದ್ಸಲ ನೋಡಲೇಬೇಕು. ಆ ಎಕ್ಸ್ಪೀರಿಯನ್ಸ್ ಬೇರೆ ಥರನೇ ಇದೆ.
ಸರ್, ಮೂವಿ ಹೇಗಿದೆ?
ಸೂಪರ್ ಆಗಿದೆ ಸರ್, ಸೂಪರ್ ಮೂವಿ, ಸೂಪರ್ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ, ಕಥೆನೂ ಚೆನ್ನಾಗಿದೆ. ಅಂದರೆ ನಮ್ಮ ಹಿಂದೂಗಳು ನೋಡ್ಬೇಕಂತ ಸರ್.
ಬ್ರೋ, ಮೂವಿ ಹೇಗಿದೆ? Bro, movie Bro, movie ಹೇಗಿದೆ?
Super bro, super.
ಮೂವಿ ಹೇಗಿದೆ?
ಚೆನ್ನಾಗಿದೆ.
ಬ್ರೋ, ಮೂವಿ ಹೇಗಿದೆ? ಮೂವಿ ಹೇಗಿದೆ? ಮೂವಿ ಹೇಗಿದೆ?
ಮೂವಿ ತುಂಬ ಚೆನ್ನಾಗಿದೆ.
ಸರ್, ಮೂವಿ ಹೇಗಿದೆ? ಕೀರ್ತಿರಾಜ್ ಸರ್, ಮೂವಿ ಹೇಗಿದೆ?
ಸೂಪರ್.
ಮೂವಿ ಹೇಗಿದೆ?
ಚೆನ್ನಾಗಿ.
ಸರ್, ಮೂವಿ ಹೇಗಿದೆ?
ಸಕ್ಕತ್ತಾಗಿದೆ ಬ್ರೋ.
ಇನ್ನೂ ಎಷ್ಟು ದಿನ ಹೋಗುತ್ತೆ ಮೂವಿ?
ಹಾಂ?
ಇನ್ನೂ ಎಷ್ಟು ದಿನ ಹೋಗುತ್ತೆ ಮೂವಿ?
ಪಕ್ಕಾ ಒನ್ ಫುಲ್ ಹೋಗುತ್ತೆ.
ಸರ್, ಮೂವಿ ಹೇಗಿದೆ ಸರ್?
ಚೆನ್ನಾಗಿ ಮಾಡಿ.
ಇನ್ನೂ ಎಷ್ಟು ದಿನ ಹೋಗುತ್ತೆ ಸರ್ ಮೂವಿ?
ತುಂಬ ಚೆನ್ನಾಗಿ ಮಾಡಿದ್ದಾರೆ ರಿಷಬ್.
ಯಾರು ಆ್ಯಕ್ಟಿಂಗ್ ಇಷ್ಟ ಆಯ್ತು ಸರ್ ನಿಮಗೆ?
ರಿಷಬ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಕಾಂತಾರ ಚೆನ್ನಾಗಿದೆ, kantarachapter one ಚೆನ್ನಾಗಿದೆ ಸರ್ ಮೂವಿ?
ಎರಡೂ ಚೆನ್ನಾಗಿದೆ.
ಬ್ರೋ, ಮೂವಿ ಹೇಗಿದೆ?
ಸೂಪರ್ ಆಗಿದೆ.
ಇನ್ನೂ ಎಷ್ಟು ದಿನ ಹೋಗುತ್ತೆ ಬ್ರೋ ಮೂವಿ?
ಹಂಡ್ರೆಡ್ ಡೇಸ್ ಹೊಡೆದ್ರು ತೊಂದರೆ ಇಲ್ಲ.
ಯಾರು ಆ್ಯಕ್ಟಿಂಗ್ ಇಷ್ಟ ಆಯ್ತು ಬ್ರೋ ನಿಮಗೆ?
ರಿಷಬ್ ಶೆಟ್ಟಿ.
ಸರ್, ಮೂವಿ ಹೇಗಿದೆ ಸರ್?
ಹ್ಞೂ, ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿ.
ಮೂವಿ ಹೇಗಿದೆ?
ಚೆನ್ನಾಗಿತ್ತು ಮೂವಿ.
ಇನ್ನೂ ಎಷ್ಟು ದಿನ ಹೋಗುತ್ತೆ ಮೂವಿ?
ಇನ್ನು ಓಡುತ್ತೆ, ತುಂಬ ದಿನ ಓಡುತ್ತೆ.
ಕಾಂತಾರ ಚೆನ್ನಾಗಿದೆ, kantarachapter one ಚೆನ್ನಾಗಿದೆಯಾ?
ಅದು ಚೆನ್ನಾಗಿದೆ ಅನ್ಕೊಂಡವ್ರಿಗೆ ಅದು ಚೆನ್ನಾಗಿದೆ, ಇದು ಅಂದವ್ರಿಗೆ ಇದು ಚೆನ್ನಾಗಿದೆ. ಸೊ ಇದು ಇದೇ ಚೆನ್ನಾಗಿದೆ.
ಸರ್, ಮೂವಿ ಹೇಗಿದೆ?
ಏನು ಹೇಳೋದು ಸರ್, ಚೆನ್ನಾಗಿದೆ.